ಎಲ್ಲರಿಗೂ ನಮಸ್ಕಾರ. ನಾನು ಓದ್ತಾ ಇರ್ಬೇಕಾದ್ರೆ ಬಹಳ ತುಂಟ ಹುಡುಗನಾಗಿದ್ದೆ. ನನ್ನ ಈ ರೀತಿ ಈ ಈ ಈ ಸ್ಥಾನದ ಬೆಳವಣಿಗೆಗೆ ಇಬ್ಬರು ಸಿಸ್ಟರ್ಗಳ ಕಾರಣ ನನಗೆ. ಒಂದನೇದಾಗಿ ನನ್ನ ಹಿರಿಯ ಅಕ್ಕ ಆಲಿಯಾಸ್ ಅದೇ ಸಿಸ್ಟರು, ಆ ಸಿಸ್ಟ್ರು ಆಲಿಯಾಸ್ ನನ್ನ ಅಕ್ಕ, ಅವರು ಬಹಳ ನನ್ನ ಮೇಲೆ ಪ್ರಭಾವ ಬೀರಿದ್ದಾರೆ. ಎರಡನೇ ಸಿಸ್ಟ್ರು ನಮ್ಮ ಶೀಲಾ ಸಿಸ್ಟ್ರು. ನನ್ನ ಅಕ್ಕ, ನನ್ನ ತಾಯಿ ನನಗೆ ಒಳ್ಳೆ ದಿನದಲ್ಲಿ ಜನ್ಮ ಕೊಟ್ಟಿದ್ದಾರೆ ಬಿಟ್ಟರೆ ಉಳಿದಂಥ ಪ್ರತಿಯೊಂದನ್ನು ಕೂಡ ನನ್ನ ಅಕ್ಕ ನನ್ನ ಜವಾಬ್ದಾರಿ ತೊಗೊಂಡ್ರು. 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೆ ಸರ್ಕಾರಿ ಶಾಲೆಯಲ್ಲಿ ಓದಿದೆ. ತುಂಬ ತುಂಟ, ಕಂಪ್ಲೇಂಟ್ ಬರ್ತಾಯಿತ್ತು. ಕೊನೆಗೆ ನಮ್ಮ ಅಕ್ಕನ ಯಾರು ಹೇಳಿದ್ರೇನೋ, ಕಾನ್ವೆಂಟ್ ಸ್ಕೂಲಿಗೆ ಸೇರಿಸು ನಿನ್ನ ತಮ್ಮಂದ್ರನ್ನ, ಅಲ್ಲಿ ಸ್ವಲ್ಪ ಶಿಸ್ತು ಕಲಿತಾರೆ ಅಂತ. ನಂತರ ನನ್ನ ಅಕ್ಕ ನನ್ನನ್ನು, ನನ್ನ ತಮ್ಮ ನಂತರದಲ್ಲಿ ಬಂದ, ನನಗೆ ಕಾನ್ವೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಇಲ್ಲೂ ಕೂಡ ನಾನು ಸ್ವಲ್ಪ ತಂಟೆ ಮಾಡ್ತಿದ್ದು, ಓದ್ತಾನೂ ಇದ್ದೆ. ಶೀಲಾ ಸಿಸ್ಟ್ರು, ಎಂಥದ್ದು ಮಾರಾಯ ನೀನು, ಇಲ್ಲಿ ಬಾರ, ಇಲ್ಲಿ ಯಾಕೆ ಇಷ್ಟು ತಂಟೆ ಮಾಡ್ತೀಯ ಅಂತ ಕೇಳ್ತಾ ಇದ್ರು. ನಂತರ ನಿಮ್ಗೆ ಗೊತ್ತಿರಬೇಕು, ನಮ್ಗೆ ಹೆಣ್ಮಕ್ಳು ಆಲ್ಟರ್ನೇಟಿವ್ ಕೂರಿಸ್ತಾ ಇದ್ರು, ಗಲಾಟೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅಲ್ಲೂ ಕೂಡ ನನಗೆ ಇವತ್ತು ನೆನಪಿದೆ, ಪೂರ್ಣಿಮಾ ಇಲ್ಲಿ ಇದ್ದಾಳಿಗೆ ಬಂದಿದ್ದಾಳೆ, ಪೂರ್ಣಿಮಾ ಹತ್ರ ಕೂತ್ಕೊಂಡು ಪಕ್ಕ ಕೂರಿಸು, ಅಲ್ಲೂ ಕೂಡ ಮಾತಾಡ, ಇವ ಎಂತ ಮರ ಎಲ್ಲಿ ಕೂರಿಸ್ರು ಮಾತಾಡ್ತಾನಲ್ಲ, ಗಲಾಟೆ ಮಾಡ್ತಾನೆ ಅಂತ ಹೇಳ್ತಾ ಇದ್ರು. ಒಂದು ಇನ್ಸಿಡೆನ್ಸ್ ಆಗಿದೆ. ಬಹುಶಃ ಇವರು ಕಿಶೋರ್ ಹೇಳ್ದ, ಶೀಲಾ ಸಿಸ್ಟರ್ ನನಗೆ ಎಲ್ಲಕ್ಕಿಂತ ಜಾಸ್ತಿ, ಇಲ್ಲ ಇಲ್ಲ ನಾನು ಹೇಳ್ತೀನಿ, ಎಲ್ಲದಕ್ಕಿಂತ ಜಾಸ್ತಿ ಪೆಟ್ಟು ತಿನ್ನೋ ನಾನು ಅಂತ. ನನಗೆ ಕೆಲವಷ್ಟು ಜವಾಬ್ದಾರಿಗಳು ಕೊಡ್ತಾಯಿದ್ರು. ಸಂಜೆ ನಾನು ಈ ವಿಷಯ ಹೇಳಲೇಬೇಕು. ಸಂಜೆ ಒಂದೇ ಉದ್ದಕ್ಕೂ ಶಾಲೆ ಇತ್ತು, 1ನೇ ಕ್ಲಾಸ್ 7ನೇ ಕ್ಲಾಸ್ ತನಕ. ಒಳಗಡೆ ಮಾತ್ರ ಟೆಂಪರರಿ ಪಾರ್ಟಿಷನ್ ಇರ್ತಿತ್ತು. ಸಂಜೆ ಎಲ್ಲ ನಾನು ಬಾಗಿಲು ಹಾಕಿ ಕಿಟಕಿ ಹಾಕಿ ಎಲ್ಲ ಹೋಗಿ ಸಿಸ್ಟ್ರಿಗೆ ಹೇಳಿ ಹೋಗಬೇಕಿತ್ತು. ಆ ಸಮಯದಲ್ಲಿ ಇದೇ ಮಾರಿಕಾಂಬ ಟೆಂಪಲ್ ಎಲ್ಲ ನೆನಪಿದೆ, ವೆಂಕಟರಮಣ ಅಂತ ಒಬ್ಬರು ಇದ್ರು, ನಮ್ಮ ಅವ್ರ ಮಗ ಗೋಪಾಲ ಅಂತ ಕಡಲೆಕಾಯಿ ಮಾರ್ತಾ ಇದ್ರು. ನಾನು ಸಾಯಂಕಾಲ ಹೋಗ್ಬೇಕಾದ್ರೆ ನೋಡ್ತಾ ಇದ್ದೆ, ಕಡಲೆಕಾಯಿ ತಿನ್ನಬೇಕು, ದುಡ್ಡಿಲ್ಲ. ಏನು ಮಾಡ್ತಾ ಇದ್ದೆ, ಶಾಲೆಯಲ್ಲಿ ಬಾಗಿಲು ಹಾಕಬೇಕಾದ್ರೆ ಕಬೋರ್ಡ್ ಮೇಲ್ಗಡೆ ಹಳೆ ಪುಸ್ತಕಗಳೆಲ್ಲ ಇಡ್ತಾ ಇದ್ರು. ಏನು ಮಾಡಿದೆ, ಒಂದೆರಡು ಒಂದೊಂದೇ ಒಂದು ಚೀಲಕ್ಕೆ ಹಾಕೊಂಡು ಹೋಗಿ ಅವನಿಗೆ ಕೊಟ್ಟು ಅವನ ಹತ್ರ ಕಡಲೆಕಾಯಿ ತಿಂಕೊಂಡು ಹೋಗ್ತಿದ್ದೆ. ಒಂದೊಂದ್ಸರಿ ಮಕ್ಕಳು ಹೊಸ ಹೊಸ ಪುಸ್ತಕ ಬಿಡ್ತಾಯಿದ್ರು. ಆ ಪುಸ್ತಕ ಕೂಡ ನಾನು ಒಂದ್ಸರಿ ತೊಗೊಂಡಾಗ ಅವನಿಗೆ ಕೊಡ್ತಿದ್ದೆ. ಅವನು ಪುಣ್ಯಾತ್ಮ, ಏ ಇದೆಲ್ಲ ಮಾಡಬೇಡಪ್ಪ ಅಂತ ಹೇಳಿದ್ರೆ ಒಳ್ಳೇದಿತ್ತು. ಎಲ್ಲ ಕೂಡಿಸಿ ಇಟ್ಕೊಂಡ. ಒಂದು ಫೈನ್ ಡೇ ಹೈಸ್ಕೂಲಿಗೆ ಬಂದ. ಆ ಸ್ಕೂಲಿಗೆ ಬಂದ, HM ಹತ್ರ ಅಲ್ಲ, ಹೆಡ್ ಸಿಸ್ಟ್ರು ಇದ್ದರು, ಶೀಲಾ ಸಿಸ್ಟ್ರು ಇದ್ದರು. ಹೆಡ್ ಸಿಸ್ಟರ್ ಹತ್ರ ಕಂಪ್ಲೇಂಟ್ ಮಾಡ್ದ, ಯಾರೋ ಒಬ್ಬ ನಿಮ್ಮೊಬ್ಬ ಹುಡುಗ ನಾನು ದಿನ ಪುಸ್ತಕ ತಂದು ಕೊಡ್ತಾ ಇದ್ದ, ಒಳ್ಳೊಳ್ಳೆ ಪುಸ್ತಕ, ಅದು ಏನಂತ ಗೊತ್ತಾಗ್ತಿಲ್ಲ ನನಗೆ, ಅವನಿಗೆ ನೋಡಿದ್ರೆ ಗುರ್ತಿಸ್ತೀನಂತ. ಬೆಳಗ್ಗೆ ಶೀಲಾ ಸಿಸ್ಟ್ರಿಗೆ ಕರೆದ್ರು ಹೆಡ್ ಸಿಸ್ಟ್ರು. ಹೇಳಿ ನಾನು ಹೌದು ಈ ಸುಬ್ರಹ್ಮಣ್ಯನಿಗೆಲ್ಲ ಬಾಗಿಲು ಹಾಕ್ಲಿಕ್ಕೆಲ್ಲ ಕೊಡ್ತಾ ಇದೆ ಅಂತ ನನಗೆ ಕರೆಸಿದ್ರು. ಬುಲಾವ್ ಬಂತು ಬೆಳಗ್ಗೆ. ಬುಲಾವ್ ಬಂದ ತಕ್ಷಣ ನನಗೇನಿಲ್ಲ, ಅವ ಆಸಾಮಿ ನಿಂತಿದ್ದಾನೆ ಅಲ್ಲಿ. ಓ, ನನಗೆ ಗೊತ್ತಾಯ್ತು, ಇದು ಕೆಲಸ ಪಿಕ್ಚರ್ ಬಿಡುತ್ತೆ ಅಂತ ಹೇಳಿದೆ, ಸುಮ್ಮನೆ ಇದ್ದೆ. ಅವನೊಂದು ಪುಸ್ತಕ ಎಲ್ಲ ತಂದು ಕೊಟ್ಟಿದ್ದಾನೆ. ಏ ಏನೋ ಮರೆಯ ಸುಬ್ರಹ್ಮಣ್ಯ, ನೀನು ಇದೆಲ್ಲ ಮಾಡೋದ ನೀನು? ಹಾಂ, ಇದೆಲ್ಲ ಪುಸ್ತಕ ಎಲ್ಲ ತಗೊಂಡೋಗಿದೆಯಲ್ಲ ಮರೆಯ ಅಂತ. ಆಯ್ತಪ್ಪ ನೀವು ಹೋಗಿ ಅಂದ್ರೆ ಅವ್ನು ಹೋದ. ಸಿಸ್ಟ್ರು ಕರೆದ್ರು, ಒಂದು ಹೊಡೆದಿದ್ದಾರೆ ನನಗೆ ಅಂದರೆ ಅಷ್ಟಿಷ್ಟಲ್ಲ. ಆಮೇಲೆ ಅಷ್ಟು ಪ್ರೀತಿನೂ ಮಾಡ್ತಾಯಿದ್ರು. ನಮಗೆಲ್ಲ ಮಧ್ಯಾಹ್ನ ಟೈಮಲ್ಲಿ ಅವರ ಮೆಸ್ಸಲ್ಲಿ ವಿಶೇಷ ದಿನಗಳಲ್ಲಿ ನಮಗೆಲ್ಲ ಊಟನೂ ಹಾಕ್ಸ್ತಾಯಿದ್ರು. ಆಮೇಲೆ ತುಂಬ ಆತ್ಮೀಯತೆಯಿಂದ ಇರ್ತಿದ್ರು. ಆ ನಂತರದಲ್ಲಿ ನಾನು ಆ ಸಣ್ಣತನ, ಕಳ್ಳತನ, ಸುಳ್ಳುತನ ಹೇಳೋದು ನನ್ನಿಂದ ದೂರನೂ ಹೋಯಿತು. ನಾನು ಯಾವಾಗಲೂ ಕೂಡ ಎಲ್ಲೂ ಕೂಡ ಶಾಲೆಯಲ್ಲಾಗಲಿ, ನಾನು ನಿರ್ವಹಿಸೋ ಕರ್ತವ್ಯದಲ್ಲಾಗಲಿ ಎಲ್ಲೂ ಕೂಡ ಕೆಟ್ಟ ಹೆಸರು ತೊಗೊಳ್ಳಿಲ್ಲ, ಒಳ್ಳೆ ಹೆಸರು ತೊಗೊಂಡು ಹಿಂತಿರುಗಿ ನೋಡಲಿಲ್ಲ. ನನಗೆ ಫೈಲ್ ಅನ್ನೋದು ಇದೇ ನನ್ನ ಯಾವುದ್ರಲ್ಲಿಲ್ಲ. ಆ ಥರದಲ್ಲಿ ಬಂದೆ ನಾನು. ನಂತರ ಸರ್ಕಾರಿ ಉದ್ಯೋಗ ಕೂಡ ಉತ್ತಮ ಅಧಿಕಾರಿಯಾಗಿ ನಾನು ಕೆಲಸ ನಿರ್ವಹಿಸಿದ್ದೇನೆ. ನನಗೆ ಎರಡು ಹೆಣ್ಮಕ್ಕಳು. ನನ್ನ ದೊಡ್ಡ ಮಗಳಿಗೆ ಮದುವೆ ಮಾಡಿದ್ದೀನಿ. ಅವಳು ಅಮೆರಿಕಲ್ಲಿ ಡಾಕ್ಟರ್ ಆಗಿದೆ ನನ್ನ ಅಳಿಯ. ಎರಡನೇ ಮಗಳು ಕೂಡ ವೈದ್ಯಕೀಯ ಉನ್ನತ ಶಿಕ್ಷಣ ಮಾಡ್ತಿದ್ದಾಳೆ. ಈ ರೀತಿ ನನ್ನ ಬೆಳವಣಿಗೆ ಮುಖ್ಯ ಕಾರಣಕರ್ತರು ನನ್ನ ಅಕ್ಕ, ನನ್ನ ಸಿಸ್ಟರ್ ಇಬ್ಬರೂ ಕೂಡ ನಾನು ಕರೆಸಿದ್ದೀನಿ. ಈಗ ಇಬ್ಬರು ಅವ್ರ ಜೊತೆ ಈಗ ಸೆಲ್ಫಿನೂ ತಗೊಂಡೆ. ಇದು ನನ್ನ ಲೈಫಲ್ಲಿ ಅಚ್ಚಳಿಯದೆ ಉಳಿಯುವಂತಹ ಒಂದು ದಿನ. ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ನಿಮಗೆಲ್ಲರೂ ಅನಿಸಿ ನನ್ನ ಮಾತು ಮುಗಿಸ್ತೀನಿ.
Thank you sir. ಒಂದು
ಚಂದದ ಚೆಲುವಿನ ತಾರೆ ಬಾರೇ ಬಾರೇ ಒಲವಿನ ಚಿಲುಮೆಯ ತಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ, ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ, ಅಂದದ ಚೆನ್ನಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ, ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಒಲವಿನ ಚಿಲುಮೆಯ ತಾರೆ.
ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚೆಲುವಿನ ತಾರೆ. ಕೈಬಳನಾದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ಕೈಬಳನಾದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ರೂಪಸಿರಂಭೆಯ ಸಂಭವ ತೊರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಚೆಲುವಿನ ಚಿಲುವಿನ ತಾರೆ.
ಮೇಡಮ್ ಬನ್ನಿ ಮೇಡಮ್, ದಯವಿಟ್ಟು ಕರೀತಾ ಇದ್ದಾರೆ.
ಚಂದದ ಚೆಲುವಿನ ತಾರೆ, ಬಾರೆ ಬಾರೆ.
ಮೂಲ ಗಾಯಕರ ಹಾಡೇ ಮರ್ತ್ಬಿಟ್ರು.
Super sir, super
sir. Madam, Abdul sir ಅವರ ಶ್ರೀಮತಿ ಅವರಿಗೆ ನನ್ನ ಒಂದು ಮಾತು, ಈ ಹಾಡು ನಿಮಗೋಸ್ಕರನೇ ಹೇಳಿದ್ದು ಅಂತ ಹೇಳಿ ಅಂತ ಅಂದ್ರು ಮೇಡಮ್.
ಈ ಹಾಡು
ಹಂಗೆ ಯಾವಾಗ ಹೇಳ್ತಾರೆ ಹೇಳಿ, ನಿಮಗೆ ಹೇಳ್ತಾ ಇದ್ದಾಗ ಅದನ್ನ ಹೇಳ್ತಾರೆ.
ಈಗ ಕಾಶಿ ಅವ್ರು ನಮಗೆ ಜಗಳ ಆಡಿಸೋ ಕೆಲಸ ಮಾಡ್ಬಿಡ್ತೀಯಾರ ಅಂತ ಹೆದರಿ ಓಡ್ಬಂದೆ ನಾನು. Thank you, thank you very much Kashi.
Sheela madam, ಈ ಕಣ್ಣಲ್ಲಿ ಇನ್ನು ಏನೇನ್ ನೋಡ್ಬೇಕು ಏನಪ್ಪ.
ತೀರ್ಥಹಳ್ಳಿಯ ಉತ್ತಮವಾದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಲೈವ್ ತೀರ್ಥಹಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.